ಹಾಯ್, ಹೆಲೋ, ನಮಸ್ಕಾರ. ಅನೇಕ ದಿನಗಳ ನಂತರ welcome back ನಮ್ಮ ಡೈಲಿ ವ್ಲಾಗ್ಗೆ. ಸೊ ಇಷ್ಟು ದಿನ ಎಕ್ಸಾಮ್ ಇದ್ದು, ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ. ಸೊ ಈಗ ಏನಾದರೂ ಮಾಡುವ ಒಂದು ದುಸ್ಸಾಹಸಕ್ಕೆ ಕೈ ಹಾಕೀನಿ. ಅದೇ ಏನಪ್ಪ ಅಂದ್ರೆ ತೋರಿಸ್ತೀನಿ ಬರ್ರಿ.
ನಮ್ಮವ್ವ ರನ್ನಿಂಗ್ ಹೋಗು, ರನ್ನಿಂಗ್ ಹೋಗು ಅನ್ನತ್ತಿದ್ದಳು.
ನಮ್ಮ ಅಸ್ತ್ರಗಳು ಹಾಕೊಂಡು ನಾವು ರೆಡಿ ಆಗಿಬಿಟ್ಟು ಇವತ್ತಿನಿಂದ ವರ್ಕೌಟ್ ಮಾಡ್ಲಿಕ್ಕೆ ಫುಲ್ಲ. ಇಷ್ಟು ದಿನ ಎಕ್ಸಾಮ್ ಇದ್ದು, ಅದಕ್ಕೆ ಮಾಡೋದಾಗಿಲ್ಲ.
ದೇವ್ರಿಗೆ ಕೈ ಮುಗಿಸಿ ಸ್ಟಾರ್ಟ್ ಆಯ್ತು ನಮ್ಮ ಜರ್ನಿ. ಕಾಲಿನ ಮೇಲೆ ಕಾಲಿಟ್ಟು, ನೆಲದ ಮೇಲೆ ಕಾಲಿಟ್ಟು.
ರೌಂಡ್ ಹೊಡ್ಲಿಕ್ಕೆ ಇವತ್ತು ಸಾಕಾಯ್ತು, ಅಟ್ಟು ಬೇಕಾಗಿ ನಾನು ಅನ್ಸ್ಬಿಡ್ತು. ಇರಲಿ, ಬಿಗಿನಿಂಗ್ ಅಲ್ಲ.
ಗ್ರೌಂಡ್ ಪಾಸ್ ತೆಗಿಬೇಕಂತ ಬಂದಿನಿ, ಆದ್ರೆ ಎಲ್ಲ ಓಪನ್ ಇರಲಿಲ್ಲ, ಅದಕ್ಕೆ ವಾಪಸ್ ಹೊಂಟ್ವಿ. ಇಲ್ಲಿ ಸ್ವಲ್ಪ ಅದು ಇದು ಮಾಡಮಂತ ಬಂದ್ವಿ.
ಆದ್ರೂ ಫೀಲ್ ಬೆಟರ್ ಅನ್ಸ್ಲತ್ತ ಇವತ್ತು. ದಿನ ಭಾರತನ ಮಕ್ಕಳರು ಜಲ್ದಿ ಎದ್ದು ಬಂದ್ರೆ ಫೀಲ್ ಬೆಟರ್ ಅನ್ಸ್ಲತ್ತ. ಏನು ಮುಂಜಾನೆ ಸೂರ್ಯ ಇವತ್ತು ಇನ್ನೂ ಹುಟ್ಟಿಲ್ಲ ನೋಡ್ರಿ, ಎಲ್ಲಿ ಕಾಣಲ್ಲ ಏನು ಸೂರ್ಯ. ಇವತ್ತು ಜಲ್ದಿ ನಾನೇ ಹುಟ್ಟಿನಿ.
ಯಾಕೋ ಇವತ್ತು ನಮ್ಮ ದೇವ್ರ ಮೇಲೆ ಯಾಕೋ ಭಾಳ ಪ್ರೀತಿ ಬಂದಪ್ಪ. ನಿನ್ನೆ ರಾತ್ರಿನೇ ಒಂದು ವರ ಕೇಳಿದೆ, ಅದು ಏನೋ ಅಂತಾರಲ್ಲ, ಹಂಗೆ ಕೊಟ್ಟುಬಿಟ್ಟು ದೇವ್ರು. ಯಾಕೋ ಇವತ್ತು ನಾನು ಚಂದ ಕಾಣಕತ್ತೀನಲ್ಲ, ಏನು ಇವತ್ತು ನಸ್ಕಿನಾಗ ಇದ್ದಿದ್ದ ಪ್ರಭಾವನ ಇದು? ವಾವ್ ದೇವ್ರೇ. ದೇಹಕ್ಕೆ ಒಳ್ಳೇದಂತ ಒಂದು ಎಳ್ನೀರು ಹೊಡೆದು ಇಡ್ಲಿ ತಿಂದು ನಡೆದ್ವಿಯಪ್ಪ ನಾವಂತೂ. ಮತ್ತೇನು ಗುರುವೇ, ನಮ್ಮ ಪ್ರಯಾಣ ನಾಲ್ಕು ಗೋಡೆಗಳ ಕೋಣೆಗೆ.
ಮತ್ತೇನ ಬಿದ್ದೇವು ಸ್ವಲ್ಪ. ರಾತ್ರಿ ಮಕ್ಕೊಳ್ಳೋದು ಅದು 12ಕ್ಕೆ ರೂಢಿ ಅದ. ಅದು 12ಕ್ಕೆ ಮಕ್ಕೊಂಡು 4ಕ್ಕೆ ಎದ್ದು ನಿದ್ದೆ ಕವರ್ ಆಗಿಲ್ಲ. ನಿದ್ದೆ ಕವರ್ ಮಾಡಿ ಏನರ ಸ್ಟಡಿ ಮಾಡ್ಬೇಕಲ್ಲ, ಸ್ವಲ್ಪ ಜೀವನದ ಬಗ್ಗೆ ಸ್ವಲ್ಪ ಗುರಿ ಇಟ್ಕೊಂಡು ಮಾಡಬೇಕು. ಅದಕ್ಕೆ ಸ್ವಾಹ. ಬಟ್ ಇವತ್ತು ನನಗೆ ಏನೋ ಆಗ್ಯದ, ಅದಾಗಿ ಇದಾಗ್ಯದೇನ, ಇದಾಗ ಅದಾಗ್ಯದ ಗೊತ್ತಾಗೋಲ್ತು. ಏನಾಗ್ಯದ ಅಂತ ನನಗೆ ಗೊತ್ತಾಗೋಲ್ತು. ಬಟ್ ಏನೋ ಒಂದು ಆಗ್ಯದ. ಈ ಬದಲಾವಣೆಗೆ ಕಾರಣವಾದಂಥದ್ದು ಅದು ಏನಂತ ನನಗೆ ಇನ್ನೂ ತಿಳಿವಲ್ತು. ತಿಳಿದಾಕ್ರೆ ನಾನೇ ಹೇಳ್ತೀನಿ ಬಿಡಿ. Good night. ಸಾರಿ, ಏನೋ ಒಂದು.
ಸ್ವಲ್ಪ ದೊಡ್ಡಮ್ಮನ ಮನೆಗೆ ಹೊಂಟಿವಿ, ಯಾಕಂತ ನನಗೂ ಗೊತ್ತಿಲ್ಲ. ಆ ಕಡೆದಂತ ಕಾಲೇಜ್ಗೆ ನಮ್ಮ ತಮ್ಮನ ಅಡ್ಮಿಷನ್ ಮಾಡ್ಬೇಕಂತ ಹೊಂಟೀನಿ. ಬಟ್ ಇವ ಎಲ್ಲಿ ಕರ್ಕೊಂಡು ಹೊಂಟಾನ ಅದು ತಿಳಿವಲ್ತು. ಅಯ್ಯೋ ಶಿವನೇ, ಸಾಕಾಗೋಯ್ತಪ್ಪ. ನೋಡ್ರಿ, ನನಗೆ ಮನೆಗೆ ಹೋಗೀನಿ, ಅವ್ರು ನೋಡಿದ್ರೆ ಇದಕ್ಕೆ ಕಳಿಸ್ಲಾಗತ್ತಾರ ನಮ್ಮ ತಂಗಿ ಬಿಡಾಕ. ಅದು ಎಲ್ಲಿ? ಸಾಂಗೋಲ.
ಯವ್ವ, ಒಂದು ಬಸ್ ಸಿಗಲ್ಲಾಗ್ಯಾವ ಇಲ್ಲಿ. ಇಲ್ಲಿ ನೋಡ್ರಿ ಹೆಂಗೆ ಚೊಯ್ ಅಲ್ಲತ್ತು, ಅಂಜಿಕೆ ಬರ್ಲತ್ತ, ಕಾಡ್ದಾಗ ಬಂದಂಗೆ ಅಲತ್ತ ಇವತ್ತು. ಹೆಂಗೋ ಫೀಲ್. ಬಿಸಿಲಂತೂ ನೆತ್ತಿ ಮೇಲೆ ಬಂದನ, ತಣ್ಣಗೆ ಅಲಗತ್ತದ ತಲೆ, ತಣ್ಣಗಾತದ. ಒಂದು ಬಸ್ ಕಾಣಲ್ಲಾಗ್ಯಾವ, ಮಣ್ಣು ಒಂದು ಮನುಷ್ಯರ ಕಾಣಲ್ಲಾಗ್ಯಾರ ಇಲ್ಲಿ. ಅಂಥ ಪ್ರದೇಶಕ್ಕೆ ಬಂದೀವಿ ಇವತ್ತು ನಮ್ಮ ತಂಗಿ ಸಲ್ಯಾಕ. ಇರಲಿ, ನಿನ್ನ ಕಣ್ಣಾಗ ನೀರು ಬಂದ್ರೆ ನನ್ನ ಕಣ್ಣಾಗ ಅದು ಬರುತ್ತವ.
ಬಸ್ ಸಿಗ್ಲಾರ ಬಟ್ಟೆಗೆ ಸಿಕ್ಕಿದ ಕರೆ ಹೋಗ್ಬೇಕಂತ ಎಲ್ಲ ಗಾಡಿಗಳು ಕೈ ಹೊಡ್ಲಿಕತ್ತಾರ. ಪಾಪ, ಒಂದು ಗಾಡಿ ತರಬಾರ್ಲಾಗ್ಯಾರ. ನನಗಂತೂ ಆಗೋಲ್ತೋ ಮರೆ, ಅದಕ್ಕೆ ಬಂದು ನೆರಳಿಗೆ ನಿಂತೀನಿ. ಅವ್ರು ನೋಡಿದ್ರೆ ಆ ಕಡೆ ಎಲ್ಲ ತಿರುಗಾಡತ್ತಾರ. ಪ್ರಶಾಂತವಾದ ವಾತಾವರಣ ನೋಡ್ರಿ, ಎಕಡೆ ನೋಡಿದ್ರು ಬರೇ ಗುಡ್ಡಗಳೇ ಇಲ್ಲಿ. ತಾಳಿದವನು ಬಾಳೆಯನ ಅಂದಂಗೆ ಒಂದು ಕಾರ್ ಸಿಕ್ತಪ್ಪ, ಅದರದಾಗೆ ಹೊಂಟಿ ನೋಡಿ. ಸಣ್ಣಾಗಿ ವಾತಾವರಣ ನೋಡಿದ್ರೆ ಭಾರಿ ಮಜಾ ಬರ್ಲತ್ತ ಕಾರ್ದಾಗ. ಬಿಸ್ಲಾಗ ಒಣಗೋಗಿರೋ ಬದ್ನಿಕಾಯಿ ಆದಂಗೆ ಆಗ್ಯದ ಮೋತಿ. ಅಜ್ಜಿ ಸ್ಮಾರ್ಟ್ ಅದಾಳ ನೋಡಿ ಹಿಂದ, ಸಿಂಗಲ್ ಅದಾಳ ಏನಜ್ಜಿ? ಸಿಕ್ಕಾಪಟ್ಟೆ ಬಿಸಿಲು ಹತ್ತಿತ್ತು, ಅದಕ್ಕೆ ಕಬ್ಬಿನಲ್ಲಿ ಕುಡ್ಲಿಕ್ಕೆ ಬಂದೀವಿ. ಅವನಿಗೆ ಎರಡು ಗ್ಲಾಸ್ ಕೊಡು ಅಂದ್ರೆ ಎರಡು ಚರಿಗೆ ಕೊಟ್ಟನ, ಅದು ಹಂಡೆ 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 ಯಾಕೆ ಕೊಟ್ಟೆನಪ್ಪ ಅಂದ್ರೆ ನಮ್ಮ ಕಡೆ ಹಿಂಗೆ ಕೊಡ್ತೀವಿ ಸರ್, ನೀವು ಹೆಂಗೆ ಕುಡಿತೀರಿ ಕೊಡ್ರಿ ಅಂತ. ಇವತ್ತು ನಮ್ಮ ಹಣೆ ಬಾರ್ ಎಂಥದಂದ್ರೆ ಬಸ್ ಸಿಗ್ಲಾರ ಬಟ್ಟಾಗ ನಾವು ಟಮ್ ಟಮ್ಮಿದಾಗ ಹೊಂಟೀವಿ ನೋಡ್ರಿ. ಇನ್ನ ಇಲ್ಲಿದಿಂದ 10 ಕಿಲೋಮೀಟ್ರ್. ಅದ್ರ ಹೆಸರು ಕೋಳೆ ಅಂತ. ಅದು ಕೋಳಿ ಅಲ್ಲ, ಕೋಳೆ ಕೋಳೆ ಅಂತ. ನಮ್ಮ ತಂಗಿ ಬಿಟ್ಟು ವಾಪಸ್ ಹೊಂಟಿನ. ಇಲ್ಲಿ ನೋಡಿದ್ರೆ ಒಂದು ನಾಯಿನೂ ಸಿಗಲಿಯೋ, ಒಂದು ಹಂದಿನೂ ಸಿಗಲಿಯೋ.
ಮನೆ ಬೇರೆ ಸರಿ ಇಲ್ಲ ಇವತ್ತು. ನಡ್ರಿ ವಾಪಸ್ ಮನೆಗೆ ಹೋಗೋಣ ಬಿಡ್ಲಕ್ಕೆ. ಸರಿ, ನಾಳೆ ಹೋಗೋಣ. ಮಿಕ್ಕ ಹೋಯ್ತು ಇವತ್ತು ಬಿಸ್ಲಾಗ.
ಮನೆಗೆ ಬಂದಿನಿ, ಇವ್ರು ಏನೋ ಡಿಸ್ಕಷನ್ ಮಾಡ್ಲತ್ತಾರ ಅಂತ ಇಲ್ಲಿ ಕೂತ್ ನೋಡ್ತೀನಿ. ಇವ್ರು ನೋಡಿದ್ರೆ ಏನೋ ಕ್ರಿಕೆಟ್ ಆಡೋದು ಡಿಸ್ಕಷನ್ ಮಾಡ್ಲತ್ತಾರ. ನನ್ನ ಮುಂದೆ ಗಪ್ಪೆ ಆಗ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಬಿಸಿಲು ಹತ್ತಿತ್ತು ಯಪ್ಪ. ಇಟ್ಟು ಯಾಕಾಯ್ತಂದ್ರೆ ಇವತ್ತು ಹೈರಾಣ. ಸುಮ್ಮ ಅಲ್ಲೇ ರೂಮ್ದಾಗ ಇದ್ದಿದ್ರೆ ಹೆಂಗೆ ಇರ್ತಿತ್ತು ಅಂತ ಅದಕ್ಕೆ ನೆಲಕ್ಕೆ ಬಿದ್ದುಬಿಟ್ಟೆ ನಾ ಒಂದು ಸ್ವಲ್ಪ. ನೋಡೋಟಿಗೆ ಟೈಮ್ 7 ಆಗ್ಯದ. ನೋಡ್ತೀನಪ್ಪ, ಎಲ್ಲರೂ ಬಂದು ಮಗ್ಲ ಕೂತಾರೆ. ಯಾಕಪ್ಪ ಆತಿನ ಒಮ್ಮೆ ಎದೆ ಹೊಡ್ಕೊಂಡಂಗಾಯ್ತು. ನಾ ಯಪ್ಪ ಅಂದೆ, ಶಿವನೇ ಶ್ರೀಕೃಷ್ಣ ಪರಮಾತ್ಮ ಎಲ್ಲಿದ್ದೀಯಾ?
ಇಲ್ಲಿಗೆ ಬ್ಲಾಗ್ನ ಮುಗಿಸ್ತಾ ಇದ್ದೀವಿ. Tata, bye bye, see you. ಊಟ ಮಾಡ್ರಿ ಎಲ್ಲರೂ. ಇದು ಅದು. Good night.